ಈಗ 417ನೇ ಕಥೆಯನ್ನು ಕೇಳೋಣ. ಚಿರಕಾರಿ ಎಂಬ ಋಷಿಕುಮಾರನ ಕಥೆ ಇದು. ಈತ ಮೇಧಾತಿಥಿ ಋಷಿಗಳ ಮಗ. ಆಲಸ್ಯ ಪ್ರವೃತ್ತಿ, ಯಾವುದೇ ಕೆಲಸವನ್ನು ಬೇಗ ಮಾಡಿ ಮುಗಿಸಲಾರ, ನಿಧಾನವಾಗಿ ಮಾಡ್ತಿರ್ತಾನೆ. ಈ ನಿಧಾನ ಪ್ರವೃತ್ತಿಯೇ ದೊಡ್ಡ ಅನಾಹುತವನ್ನು ತಪ್ಪಿಸಿತ್ತು. ದೊಡ್ಡ ಅನಾಹುತ ಆಗಬೇಕಾಗಿತ್ತು, ಅದು ತಪ್ಪಿ ಹೋಯಿತು. ಯಾಕೆ? ಇವ ನಿಧಾನ ಪ್ರವೃತ್ತಿಯಿಂದ. ಒಂದು ದಿನ ಏನಾಯಿತು, ಮೇಧಾತಿಥಿ ಋಷಿಗಳು ಕಾಡದಲ್ಲಿ ಹಣ್ಣು ಹಂಪಲುಗಳನ್ನ ಗೆಡ್ಡೆ ಗೆಣಸೆಲ್ಲ ಸಂಗ್ರಹ ಮಾಡಿಕೊಂಡು ಬಂದಿದ್ದಾರೆ. ತನ್ನ ಆಶ್ರಮಕ್ಕೆ ಬಂದಾಗ ಇವ್ರ ಹೆಂಡತಿ ಯಾರ ಜೊತೆಯಲ್ಲೋ ಮಾತಾಡ್ತಾ ಇದ್ದಳು. ಇಬ್ಬರು ಹತ್ರ ಹತ್ರ ಕೂತಿದ್ದಾರೆ, ಭಾರಿ ನಗನಗಂತ ನಗೆ ಚಟಾಕಿ ಹೊಡಿತಾ ಮಾತಾಡ್ತಿದ್ದಾರೆ. ಇವರಿಗೆ ಸಂಶಯ ಪಿಶಾಚಿ ಹತ್ಕೊಂಡ್ಬಿಡ್ತು. ನನ್ನ ಹೆಂಡತಿ ಯಾರ ಜೊತೆಯಲ್ಲೇ ಕೂತ್ಕೊಂಡು ಮಾತಾಡ್ತಿದ್ದಾಳೆ, ಬಂದದ್ದು ಯಾರು ಏನು ವಿಚಾರ ಮಾಡುವಷ್ಟು ವ್ಯವಧಾನ ಇಲ್ಲ. ವಾಸ್ತವಿಕವಾಗಿ ಇವಳ ಭಾವನೆ ಬಂದದ್ದು ತಂಗಿಯನ್ನು ನೋಡಿಕೊಂಡು ಹೋಗೋಣ ಅಂತ ಬಂದಿದ್ದಾನೆ ಅಂತ. ಇವರು ಗುರುತು ಸಿಗಲಿಲ್ಲ. ಸೀದಾ ಬಂದರು, ಆ ಕೆರೆ ಹತ್ರ ಕೂತ್ಕೊಂಡ್ಬಿಟ್ರು. ಮಗ ಬಂದ, ಏ ಚಿರಕಾರಿ, ನಿಮ್ಮಮ್ಮ ಯಾವನ ಜೊತೆಲೇ ಮಾತಾಡ್ತಿದ್ದಾಳೆ, ಅವನ ತಲೆ ಕಡ್ದಾಕ್ಬಿಡು, ಒಂದು ವೇಳೆ ಈ ಕೆಲಸ ನೀ ಮಾಡಿಲ್ಲ ಅಂದ್ರೆ ಶಾಪ ಕೊಟ್ಟು ಸುಟ್ಟು ಬಿಡ್ತೇನೆ ನಿನ್ನನ್ನು, ಜಾಗ್ರತೆ, ಹೊರಡು ಬೇಗ. ಆಗಲೇಪ್ಪ. ಅವನ್ ಮೊದಲೇ ನಿಧಾನ ನಿಧಾನ ಹೋಗ್ತಾನೆ. ಆಮೇಲೆ ತಾಯಿನ ತಲೆ ಕಡಿಬೇಕಲ್ಲ, ಕೊಡಲಿ ಹುಡುಕ್ತಾ ಕೂತಾರೆ. ಆ ಕೊಡಲಿ ಹುಡುಕಿ ತೆಗಿಲಿಕ್ಕೆ ಅರ್ಧ ಗಂಟೆ ಹೊತ್ತು ಬೇಕಾಯಿತು. ಆಮೇಲೆ ಆ ಕೊಡಲಿ ತೆಗೆದು ಅದಕ್ಕೆ ಶಾಣ ಹಿಡಬೇಕು, ಮಸೆಯಬೇಕಲ್ಲ, ಅದು ಹರಿತವಾಗಬೇಕಲ್ಲ. ಕಲ್ಲು ಹುಡುಕುತ್ತಾ ಕೂತ, ಆ ಕಲ್ಲು ಸಿಕ್ಕಿತು. ಆ ಕಲ್ಲು ತೆಗೆದು ನಿಧಾನವಾಗಿ ಮಸೆಲಿಕ್ಕೆ ಶುರು ಮಾಡಿದ. ಮಸೆಲಿಕ್ಕೆ ಈ ಒಂದು ಕೆಲಸ ಹೀಗೆ ನಡೀತಾ ಇದೆ. ಅಷ್ಟರಲ್ಲಿ ತಂಗಿ ಹತ್ರ ಮಾತೆಲ್ಲ ಮುಗಿಸ್ಕೊಂಡು ಸೀದಾ ನದಿ ತೀರಕ್ಕೆ ಬರ್ತಾರೆ. ಅಲ್ಲಿ ಮೇಧಾತಿಥಿ ಋಷಿಗಳಿದ್ರು. ನಮಸ್ಕಾರ ಭಾವ, ಸಾಷ್ಟಾಂಗ ನಮಸ್ಕಾರ ಮಾಡ್ದ. ಗುರ್ತಾಗಿಲ್ವಾ, ನಾನೇ ನಮ್ಮ ತಂಗಿನಲ್ವ ನೀವು ಮದುವೆ ಮಾಡ್ಕೊಂಡದ್ದು, ನಾ ತಂಗಿ ನೋಡ್ಕೊಂಡು ಹೋಗೋಣ ಅಂತ ಬಂದೆ, ಇಷ್ಟೊತ್ತು ಮಾತಾಡಿದೆ, ನೀವು ಬರಲಿಲ್ಲಲ್ಲ, ಅದಕ್ಕೆ ಇಲ್ಲಿ ಇರ್ತೀರೋ ಇನ್ನೊಂದು ಹುಡ್ಕೊಂಡು ಬಂದೆ. ಆಘಾತ ಆಯ್ತು ಅವರಿಗೆ. ನೀನಾ ಇಷ್ಟು ಹೊತ್ತು ಮನೇಲಿ ಇದ್ದದ್ದು? ಹೌದು, ಎಲ್ಲ ಸೌಖ್ಯ ತಾನೆ? ಸರಿಯಪ್ಪ. ಆಲೋಚನೆ ಬಂತು, ಅಯ್ಯೋ ದೇವರೇ, ನಾ ಏನೋ ತಿಳ್ಕೊಂಡ್ಬಿಟ್ಟಲ್ಲ, ನನ್ನ ಮಗನನ್ನು ತಲೆ ಬೇರೆ ಕಡಿಲಿಕ್ಕೆ ಹೇಳ್ಬಿಟ್ಟೆ, ಅವ ಏನು ಮಾಡ್ತಾನೋ ಏನೋ. ಎದ್ದು ಏಳುತ್ತಾ ಬೀಳುತ್ತಾ ಓಡ್ತಾರೆ ಅವರು. ಆಶ್ರಮಕ್ಕೆ ಹೋಗ್ತಾರೆ. ಇವ ನಿಧಾನವಾಗಿ ಕೊಡಲಿ ಮಸೀತಾ ಕೂಡ್ತಾನೆ. ಆ ಎಲ್ಲ ಅದರ ಕಾವಲು ತೆಗೆದು ಹೀಗೆ ಬೀಸಬೇಕು ಹಾಗೆ ಬೀಸಬೇಕು ಅಂತ ಲೆಕ್ಕ ಹಾಕ್ತಾ ಕೂತಿದ್ದಾನೆ ಅವ.
ಬಂದು ನೋಡ್ತಾನೆ, ಏನೋ ಏನು ಮಾಡಿದ್ಯೋ? ಏನಿಲ್ಲಪ್ಪ, ಎಲ್ಲ ತಯಾರು ಮಾಡ್ತಾ ಇದ್ದೇನೆ. ಮಹಾರಾಯ, ನೀ ತಯಾರು ಮಾಡಿದ್ರೆ ಸಾಕಾಯ್ತಪ್ಪ, ಒಳ್ಳೇದಾಯ್ತು. ಹಾಗೆ ತಪ್ಪಿಕೊಂಡ್ಬಿಟ್ಟ, ಒಳ್ಳೆ ಅನಾಹುತ ತಪ್ಪೋಯ್ತಪ್ಪ ಅಂತ ಹೇಳಿ ಅವರಿಗೆ ಪ್ರಾಣ ಬಂದಂತಾಯಿತು. ಹೀಗೆ ಆಮೇಲೆ ತನ್ನ ಒಂದು ದಡ್ಡತನಕ್ಕೆ ತಲೆತರ ಬಡ್ಕೊಂಡ್ರು. ಕೊನೆಗೂ ಮಗನನ್ನು ಹಾಗೆ ತಪ್ಪಿಕೊಂಡ್ರು. ಈ ರೀತಿ ನಿಧಾನ ಪ್ರವೃತ್ತಿಯಿಂದ ಒಂದು ಅನಾಹುತ ತಪ್ಪಿ ಹೋಯಿತು, ಅವಳ ಆ ಹೆಂಡತಿಯ ಪ್ರಾಣ ಉಳಿತು. ಹೀಗೆ ಆ ಚಿರಕಾರಿಯ ಒಂದು ಕತೆ. ಇಲ್ಲಿಗೆ 417ನೇ ಕತೆ ಮುಕ್ತಾಯವಾಯಿತು. ಮುಂದೆ ಆ ಚಿರಕಾರಿ ಒಳ್ಳೆ ತತ್ವಜ್ಞಾನಿಯಾಗಿದ್ದಾನೆ, ಒಳ್ಳೆ ತಪಸ್ವಿ ಆಗಿದ್ದಾನೆ. ಶ್ರೀಕೃಷ್ಣ ಅರ್ಪಣಮಸ್ತು.